ಕೆಂಪು ಅಗಸೆ ಹೂವು ತುಂಬ ಜನ ಹುಡುಕ್ತಾರೆ, ಸಿಗ್ತಾ ಇಲ್ಲ ಎಲ್ಲೂ. ಕೆಂಪು ಅಗಸೆ ಹೂವು ಬಳಸಿ, ಗೂಬೆ ಕಣ್ಣು ಬಳಸಿ, ಭೂಮಿ ಒಳಗಡೆ ಇರ್ತಕ್ಕಂಥ ಹಳಸಿನ ಹಣ್ಣಿನ ಬೀಜವನ್ನು ಬಳಸಿ ಪಾತಾಳಾಂಜನವನ್ನು ಮಾಡಬೇಕು.
ಓಕೆ, ಈ ಮೆಟೀರಿಯಲ್ ಕಲೆಕ್ಟ್ ಮಾಡೋದೇ ಕಷ್ಟ. ಓಕೆ, ಅಂಜನನ ತೋರಿಸ್ಬಿಡೋಣ ನಮ್ಮ ವೀಕ್ಷಕರಿಗೆ, ತೋರಿಸಿ. ಸೂಪರ್. ಎಷ್ಟು ವರ್ಷದ ಹಳೇದಿದು?
ಇದು ಒಂದು 60 ವರ್ಷ ಇರ್ಬೋದು.
60 ವರ್ಷ. ಸೊ ಇದ್ರದ್ದೊಂದು ಸ್ಮೆಲ್ಲೇ ಬೇರೆ ಬರ್ತಾ ಇದೆ.
ಹೌದು.
ಯಾವೆಲ್ಲ ವಿಚಾರಗಳಲ್ಲಿ ಇದನ್ನು ನೀವು ವೀಳ್ಯದ ಎಲೆಗೆ ಹಾಕಿ ನೋಡೋದಾ ಇಲ್ಲ ಡಬ್ಬಿಯಲ್ಲಿ ನೋಡ್ತೀರಾ, ಯಾವ ರೀತಿ?
ವೀಳ್ಯದೆಲೆಗೆ ಹಾಕಿ ನೋಡ್ತೀನಿ.
ಹಾಂ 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 ಇದನ್ನು ಸೊ ಎಷ್ಟು ಅಂದರೆ ಎಷ್ಟು ಪ್ರಮಾಣ ಹಾಕ್ಕೊಬೇಕು? ಒಂದು ಸಣ್ಣ ಬೆರಳಲ್ಲಿ ಹತ್ಕೊಂಡ್ರೆ ಆಯಿತಾ?
ಹೌದು, ಒಂದು ಸಣ್ಣ ಬೆರಳಲ್ಲಜ್ಜಿ ಅದನ್ನು ವೀಳ್ಯದೆಲೆಗೆ ಹಚ್ಚಿ ಆ ನಂತರ ನೋಡಬೇಕಾಗತ್ತೆ.
ಸೂಪರ್. ಇದು ಯಾವ anjana?
ಇದು sidda anjana.
sidda anjana. ಸೂಪರ್. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡೋಣ ನಮ್ಮ ವೀಕ್ಷಕರಿಗೆ.
ಈಗಿನ ಜನ್ರೇಷನ್ ಎಲ್ಲ ಮಿರರ್ ಮಿರರ್ ಆಯ್ತಾ ನಿಮ್ಮ ಹತ್ರ ಮಿರರ್ ಸಿಕ್ಕತ್ತಾ ಅಂತಾರೆ. anjana ಶಾಸ್ತ್ರ ನೋಡ್ಬೇಕಂದ್ರೆ ಅದಕ್ಕೊಂದು ನಿಯಮ ಇದೆ.
ನಮಸ್ಕಾರ ವೀಕ್ಷಕರೇ. ಸರ್, ಈಗ ಕೆಲವೊಂದಷ್ಟು ಸೀಕ್ರೆಟ್ ವಿಚಾರಗಳನ್ನ ನಿಮ್ಮಲ್ಲಿರೋ ವಿದ್ಯೆಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಮಾಹಿತಿ ಕೊಟ್ಟಿದ್ದೀರಾ. ನನಗೆ ಇನ್ನೊಂದು ಕುತೂಹಲ ಏನಂದರೆ, ಈ ಒಂದು ತಾಂತ್ರಿಕ ವಿದ್ಯೆಗಳನ್ನ ಯಾರು ಸಂಪಾದನೆ ಮಾಡ್ಕೊಂಡವ್ರೆ, ಅವ್ರ ಫ್ಯಾಮಿಲಿ, ಯಾಕಂದ್ರೆ ನಿಮ್ಮದು ಬ್ಯಾಕ್ಗ್ರೌಂಡು ನಿಮ್ಮ ತಾತ ಕಾಲದಿಂದ ಈ ಫೀಲ್ಡಲ್ಲಿ ಇದ್ದೀರಾ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿ ಆಲ್ರೆಡಿ ಇದೆ. ಸೊ ಈ ಒಂದು ಫೀಲ್ಡಲ್ಲಿ ತುಂಬ ಹಳಬರಲ್ಲಿ anjana ಇತ್ತು, anjana ಹಾಕಿ ನೋಡೋರು. ಯಾಕಂದರೆ ವೀಳ್ಯದೆಲೆಯಲ್ಲಿ anjana ಹಾಕಿ ಯಾವುದೋ ಒಂದು ಏನೋ ಒಂದು ಸಮಸ್ಯೆನೋ, ಇಲ್ಲ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೋ, ಇಲ್ಲ ಏನೋ ಒಂದು ಮಿಸ್ ಆಗೈತೆ, ಯಾರೋ ಕಳೆದೋಗಿದ್ದಾರೆ, ಇದ್ರನ್ನೆಲ್ಲ anjana ಹಾಕಿ ನೋಡ್ತಾಯಿದ್ರು, ಅದನ್ನು ಹೇಳೋರು ಅನ್ನೋದನ್ನು ಕೇಳಿದ್ದೀವಿ. ನಿಮ್ಮ ಹಿರಿಯರು ಕೂಡ ಈ ವಿಚಾರಗಳಲ್ಲಿ ಅಭ್ಯಾಸ ಇತ್ತು, ಅವುಗಳನ್ನ ಮಾಡ್ತಾಯಿದ್ರು ಅಂತ. ಬಟ್ ನಿಮಗೆ ಈ ಅಂಜನಕ್ಕೆ ಸಂಬಂಧಪಟ್ಟಂತೆ ಏನು ಮಾಹಿತಿ ಇದೆ, ನಿಮ್ಮ ಹಿರಿಯರಿಂದ ಏನು ಕಲ್ತಿದ್ದೀರಾ, ನಿಮ್ಮಲ್ಲಿ ಇವಾಗ ಅಂಜನಕ್ಕೆ ಸಂಬಂಧಪಟ್ಟಂತೆ ಎಷ್ಟೆಲ್ಲ ವಿಚಾರಗಳನ್ನ ನೀವು ಪಡ್ಕೊಂಡಿದ್ದೀರಾ?
ಮೊದಲಿಗೆ Swadesh media ದ ಎಲ್ಲ ವೀಕ್ಷಕ ಮಿತ್ರರಿಗೂ ನಮಸ್ಕಾರ. ಅರವಿಂದ್ ಸರ್, ನೀವು ಕೇಳಿದಂತೆ anjana ಶಾಸ್ತ್ರ ಅದೇ ಒಂದು ವಿದ್ಯೆ. ಈ ಏನು ನಾವು ಅವಾಗಲಿಂದ ಮಾತಾಡಿದ್ವಿ ಅದೇ ರೀತಿಯಾಗಿ ಹಿಂದಿನ ವಿಡಿಯೋಗಳಲ್ಲೆಲ್ಲ ಮಾತಾಡಿದ್ವಿ ಆ ರೀತಿಯಾಗಿ ಜ್ಯೋತಿಷ್ಯ ಶಾಸ್ತ್ರ ಏನು ಬರುತ್ತೆ ಅದರಲ್ಲಿ ಇದು ಒಂದು ಭಾಗ anjana ಶಾಸ್ತ್ರ. ಹಿಂದಿನ ಕಾಲದಲ್ಲಿ ದನ ಕರುಗಳು ಕಳೆದೋದ್ರೆ, ಏನಾದರೂ ವಸ್ತುಗಳು ಕಳೆದೋದ್ರೆ, ಯಾರಾದರೂ ಏನಾದರೂ ಮಾಡಿ ಇಟ್ಟಿದ್ದಾರೆ ನಮಗೆ, ಅವಾಗಲಿಂದ ನಾವು ಹಿಂದಿನ ವಿಡಿಯೋದಲ್ಲೆಲ್ಲ ಮಾತಾಡ್ದಂಗೆ ಯಾರಾದರೂ ಏನಾದರೂ ನಮಗೆ ಮಾಟ ಶೂನ್ಯ ಮಾಡಿಸ್ಬಿಟ್ಟಿದ್ದಾರೆ, ಏನೋ ತೊಂದರೆ ಆಗಿದೆ ನಮಗೆ, ಯಾಕೆ ನಮ್ಮ ಏನೇ ಕೆಲಸ ಕಾರ್ಯಗಳು ಮುಂದೆ ಹೋಗ್ತಾ ಇಲ್ಲ ಅಂಥದ್ದನ್ನು ತಿಳ್ಕೋಬೇಕು ಅಂದರೆ anjana ಶಾಸ್ತ್ರನ ಬಳಸ್ತಾಯಿದ್ರು.
ಹೌದು,
ಅಂಜನದಲ್ಲಿ ತುಂಬ ಥರ ಅಂಜನಗಳಿದೆ. sarvanjana, sidda anjana ಎರಡು ಪ್ರಮುಖ.
ಓಕೆ.
sarvanjana ಅಂದರೆ ಯಾರು ನೋಡಿದ್ರೂ ಕಾಣುತ್ತೆ.
sidda anjana ಅಂದರೆ ಸಿದ್ಧಿ ಪುರುಷರಿಗೆ ಮಾತ್ರ ಕಾಣುತ್ತೆ ಅದು. ಜೊತೆಗೆ ಎಲ್ಲರೂ ತುಂಬ ಜನ ಈಗ ಏನು anjana ಅಂದರೆ ಕಪ್ಪಿನ ಡಬ್ಬಿಲಿ ತುಂಬಿ ಒಂದು ಡಬ್ಬಿಲಿ ಕಪ್ಪಿಟ್ಕೊಂಬಿಟ್ರೆ ಅದು anjana ಅಂತ ತಿಳ್ಕೊಂಡಿದ್ದಾರೆ.
ಹೌದು,
ಅದು ರಾಂಗು. ಹಳೇ ನಮ್ಮ ತಾತನ ಕಾಲದ ನನ್ನ ಹತ್ರ anjana ಇದೆ, ಅದು ಮಾರುತಿದು ವೀರಾಂಜನೇಯನ anjana. ಅದು ಅದು ಮಾಡೋ ವಿಧಾನ ತುಂಬ ಕಷ್ಟ, ಮಾಡಿದ್ದಾರೆ ನಮ್ಮ ಮನೆಯಲ್ಲಿ. ಇದೇ ಈಗ ನೋಡ್ತಾ ಇದ್ದೀವಿ ನಾವು ಅದನ್ನು. ಕಾರಣ ಏನಂದರೆ ಯಾವಾಗಲೂ ಏನಕ್ಕೆ ಅದನ್ನು ನೋಡಲ್ಲ ಅಂದರೆ, ನಾವು ಏನಕ್ಕೆ ಅತಿ ಹೆಚ್ಚಾಗಿ ನಾನು ಈ ವಿಡಿಯೋಗಳಲ್ಲಿ anjana ಶಾಸ್ತ್ರದ ಬಗ್ಗೆ ಮಾತಾಡಲ್ಲ ಅಂದರೆ, ಅಂಜನನ ಅತಿ ಹೆಚ್ಚು ನೋಡಿದ್ರೆ ದೃಷ್ಟಿ ಇಟ್ಟು ನೋಡಬೇಕು, ಒಂದೇ ಸಮ
ಫೋಕಸ್, ಏಕಾಗ್ರತೆ
ಏಕಾಗ್ರತೆ ಇರಬೇಕು. ಕಣ್ಣು ರೆಪ್ಪೆ ಆಡಿಸ್ಬಾರ್ದು. ಕಣ್ಣು ರೆಪ್ಪೆ ಆಡಿಸ್ದಂಗೆ ಅದೇ ಕೆಲವೊಂದನ್ನು ವೀಳ್ಯದೆಲೆಗೆ ಹಚ್ಚಿ ನೋಡ್ತೀವಿ, ಕೆಲವೊಂದನ್ನು ಡಬ್ಬಿನಲ್ಲೇ ನೋಡ್ತೀವಿ.
ಸೊ ಹಾಗೆ ನೋಡೋದು,
ಹಾಗೆ ನೋಡೋದು ಆಯಿತಾ. ಅದನ್ನ ಏನಾದರೂ ನಾವು ಇಟ್ಟು ಹಿಂಗೆ ನೋಡ್ತಾ ಇದ್ದೀವಿ ಅಂದರೆ ಕಣ್ಣಲ್ಲಿ ನೀರು ಸುರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಕಾಣುತ್ತೆ ಪಿಕ್ಚರು.
ಓಕೆ,
ಅಲ್ಲಿ ಏನು ನಡೀತಾ ಇದೆ, ಯಾರು ಬರ್ತಾ ಇದ್ದಾರೆ, ಯಾವ ವ್ಯಕ್ತಿ ಹೋಗ್ತಾ ಇದ್ದಾನೆ, ಏನಾಗ್ತಾ ಇದೆ, ಪಕ್ಕದಲ್ಲಿ ಗುಡ್ಡ ಇದೆಯಾ, ಬೆಟ್ಟ ಇದೆಯಾ, ನದಿ ಇದೆಯಾ, ಏನಿದೆ ನೀಟಾಗಿ ಗೊತ್ತಾಗುತ್ತೆ. ಅದನ್ನು ನಾವು ಅವ್ರಿಗೆ ಎದುರುಗಡೆ ಕೂತಿರೋರಿಗೆ ತಿಳಿಸ್ಬೋದು. ನೋಡಪ್ಪ, ನಿನ್ನ ದನ ಇಲ್ಲಿ ಮೇಯ್ತಾ ಇದೆ, ಈ ಬೆಟ್ಟದ ಭಾಗದಲ್ಲಿದೆ, ಇಲ್ಲ ಈ ಕೆರೆ ಭಾಗದಲ್ಲಿದೆ, ಇಲ್ಲ ಪೂರ್ವ ದಿಕ್ಕಲ್ಲಿದೆ, ದಕ್ಷಿಣ ದಿಕ್ಕಲ್ಲಿದೆ, ಹೋಗಿ ನೋಡು ಅಂತ ಹೇಳಿ ಕಳಿಸೋದಕ್ಕೆ ಉಪಯೋಗಿಸ್ತಾ ಇದ್ರು. ಅದಾದ ನಂತರ ಏನಿದೆ, ಈ ಯಾರಾದರೂ ಏನಾದರೂ ಮಾಡಿ ಇಟ್ಬಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ. ಈಗ ಯಾರೋ ಒಬ್ಬರು ಮಾಂತ್ರಿಕರು ಏನೋ ಒಂದು ಮಾಡಿ ಕಳಿಸಿರ್ತಾರೆ ತೊಂದರೆ ಮಾಡಲಿಕ್ಕೆ ಅಂತ, ಅದನ್ನ ತಗೊಂಡೋಗಿ ನಿಮ್ಮ ಹೊಲದಲ್ಲೋ ನಿಮ್ಮ ಗದ್ದೆನಲ್ಲೋ ನಿಮ್ಮ ಮನೆಯಲ್ಲೋ ಇಟ್ಬಿಟ್ಟು ಬಾ ಅಂತ ಕಳಿಸಿರ್ತಾರೆ, ಇಟ್ಬಿಟ್ಟಿರ್ತಾರೆ. ಆದ್ರಿಂದ ತೊಂದರೆ ನಡೀತಾ ಇರುತ್ತೆ. ಅದನ್ನ ನೋಡ್ಲಿಕ್ಕೋಸ್ಕರ ನಾವು ಅಂಜನನ ಬಳಸ್ತೀವಿ. ಅದರಲ್ಲಿ ನಾನು ಹೇಳ್ದಂತೆ sarvanjana sidda anjana ಎರಡಿದೆ. ಈ anjana ನಮಗೆ ಅರಿಬೇಕು, ನಮಗೂ ಕಾಣ್ಬೇಕು anjana, ನೀವೊಬ್ಬರೇ ನೋಡೋಕದ ಅಂತ ಕೇಳೋದಾದ್ರೆ ಆ anjana ಶಾಸ್ತ್ರ ನೋಡಲಿಕ್ಕೆ ಐ ತುಂಬ ಮುಖ್ಯ, ಕಣ್ಣು. ನೀವು ನೋಡಿ anjana ಶಾಸ್ತ್ರ ಯಾರೇ ನೋಡೋರಿದ್ರು ಅತಿ ಹೆಚ್ಚು ನೀಲಿ ಬಣ್ಣದ ಕಣ್ಣು, ಬಿಟ್ಟರೆ ಬೆಕ್ಕಿನ ಕಣ್ಣು ಅಂತೀವಲ್ಲ ನಾವು, ಬೆಕ್ಕಿನ ಕಣ್ಣು ಬಿಟ್ಟರೆ ಬ್ರೌನ್ I, ಏನು ಬ್ರೌನ್ I ಬರುತ್ತೆ ಅವ್ರಿಗೆ ಮಾತ್ರ anjana ಅರಿಯುತ್ತೆ.
ಹೌದು ಹೌದು. ಸೊ ಓಕೆ, ಅದೊಂದು ವಿಶೇಷ.
ನನ್ನ ಗುರುಗಳು ಮತ್ತು ನಮ್ಮ ತಾತಂದರು ನಮಗೆ ತಿಳಿಸೋಗಿರೋದು. ಅದಾದ ನಂತರ ನಾಯಿ ಕಚ್ಚಿರಬಾರ್ದು, ಬೆಕ್ಕು ಪರ್ಚಿರಬಾರ್ದು, ಇದು ಉಲ್ಲೇಖ ಇದೆ.
ಓಕೆ, ಸೊ ಅದು ಏನಾದರೂ ಆಗಿತ್ತಂದರೆ anjana ಅರಿಯೋದಿಲ್ಲ,
anjana ಅರಿಯೋದಿಲ್ಲ. ಈಗ ಕೆಲವೊಬ್ರು ಪ್ರಶ್ನೆ ಮಾಡ್ತಾರೆ, ನಿಮಗೆ ಮಾತ್ರ ಕಾಣುತ್ತಾ, ನಮಗೆ ಕಾಣಲ್ವಾ? ದೈವ ಎಲ್ಲರಿಗೂ ಒಲಿಯಲ್ಲ, ಎಲ್ಲರೂ ಕೂಡ ದೈವಾಂಶ ಸಂಭೂತರಾಗೋಕ್ಕೆ ಸಾಧ್ಯನಾ?
ಹೌದು, ಆಗಲ್ಲ,
ಸಾಧ್ಯನಾ ಸರ್? ಚಿತ್ರರಂಗದಲ್ಲಿ ತುಂಬ ಜನ ಇದ್ದಾರೆ, ಎಲ್ಲರೂ ಡಾಕ್ಟರ್ ರಾಜ್ಕುಮಾರ್ ಅವರಾಗಕ್ಕೆ ಸಾಧ್ಯನಾ?
ಆಗಲ್ಲ.
ದರ್ಶನ್ ಅವರಾಗಕ್ಕೆ ಸಾಧ್ಯನಾ? ಅದೇ ರೀತಿಯಾಗಿ ಈ ವಿದ್ಯೆನಲ್ಲೂ ಯಾರಿಗೆ ಎಷ್ಟು ಸಲ್ಲಬೇಕೋ ಅಷ್ಟು ಸಲ್ಲುತ್ತೆ. ಈಗ ನಾನು anjana ಮಾಡ್ತೀನಿ, ನಂಗೆ ಗೊತ್ತು anjana ಶಾಸ್ತ್ರ, ಯಾಕೆಂದರೆ ಅದ್ರ ಪ್ರತಿ ನನ್ನ ಹತ್ರ ಇದೆ. ಬೇಕಾದ್ರೆ ನಾನು ನಿಮ್ಗೆ ಅದನ್ನು ತೋರಿಸ್ಬೋದು, ಆದರೆ ಜನಗಳಿಗೆ ತೋರಿಸೋದು ಬೇಡ, ಯಾಕಂದ್ರೆ ಅದು ಬೇರೆ ರೀತಿಯಾಗಿ ಬಳಸ್ಕೊಳ್ಳೋದು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಅಂಜನ ಮಾಡೋ ವಿಧಾನನೇ ಬೇರೆ.
ಹ್ಞೂ
ಅಂಜನ ಮಾಡಿ ಅಂಜನನ ಇಟ್ಕೊಂಡ್ರೆ ಅದರಲ್ಲಿ ಧರ್ಸಕ್ಕೆ ಕೊಡೋ ಅಂಜನನೇ ಬೇರೆ.
ಹ್ಞೂ
ನಿಮಗೆ ಹಣೆಗೆ ಡೈಲಿ, ನಾನು ನಿಮ್ಗೆ ಅವಾಗಲೇ ಹೇಳಿದೆ, ನಾವು ಅವಾಗಲೇ ಆಕರ್ಷಣಾ ವಿದ್ಯೆ ಮಾತಾಡಿದ್ವಿ ಹಿಂದಿನ ವಿಡಿಯೋದಲ್ಲಿ.
ಹ್ಞೂ ಹ್ಞೂ ಹೌದು,
ಈ ಅಂಜನದಲ್ಲಿ ಕೂಡ ಆಕರ್ಷಣಾ ವಿದ್ಯೆ ಬಳಸ್ತೀವಿ.
ಇದೆಯಾ? ಹ್ಞೂ ಹ್ಞೂ ಹ್ಞೂ
ಯಾರನ್ನಾದರೂ ನಮ್ಮ ಎದುರುಗಡೆ ಇರೋ ಅಂಥ ವ್ಯಕ್ತಿನ ನಮ್ಮಂತೆ ಆಕರ್ಷಿಸಬೇಕು, ನಮ್ಮಂತೆ ಆಕರ್ಷಣೆ ಮಾಡಬೇಕು ಅಂದರೆ ಅಂಜನ ಬಳಸ್ತೀವಿ.
ಹ್ಞೂ ಹ್ಞೂ
ಅದು ಧರ್ಸೋ ಅಂಜನ ಅಂತ ಮಾಡ್ತೀವಿ. ಆ ಅಂಜನನ ಹಣೆಗೋ ಇಲ್ಲ ನಮ್ಮ ಬಲಗಣ್ಣು ರೆಪ್ಪೆ ಉಬ್ಬಿಗೋ ಧರಿಸಿ ಹೋದರೆ ಎದುರುಗಡೆ ಇರೋ ವ್ಯಕ್ತಿ ನಮ್ಮಂತೆ ವಶವಾಗ್ತಾನೆ.
ಹ್ಞೂ ಹ್ಞೂ. ಸೊ ಇದು ಅದರದ್ದು ಪವರು.
ಅದ್ರ ಪವರು.
ಹ್ಞೂ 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 ಹ್ಞೂ
sarvanjana ಸಿದ್ಧಾಂಜನದಲ್ಲಿ sidda anjana ಅಂದರೆ ಸಿದ್ಧಿ ಪುರುಷರಿಗೆ ಮಾತ್ರ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ
sarvanjana ಅಂದರೆ ಯಾರಿಗೆ ಬೇಕಾದರೂ ಕಾಣುತ್ತೆ. ನಾನು ಹೇಳ್ದ್ನಲ್ಲ, ಇಷ್ಟು ಗುಣ ಇರೋರಿಗೆ ಮಾತ್ರ ನೋಡ್ಬೋದು, ಏನು ಬೇಕಾದರೂ ಕಾಣುತ್ತೆ.
ಹ್ಞೂ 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 ಹ್ಞೂ. ಸೊ
ನಾನೀಗ ನಿಮಗೆ ತೋರಿಸ್ತೀನಿ. ಈಗ ಒಂದು ಅಂಜನ ನಾನು ತೊಗೊಂಬಂದಿದ್ದೀನಿ, ಅದನ್ನು ಒಂದ್ಸಲಿ ನೀವು ನಮ್ಮ ವೀಕ್ಷಕರಿಗೆ ತೋರಿಸಿ.
ಹ್ಞೂ ಹ್ಞೂ ಹ್ಞೂ
ಈಗ ಏನಿದೆ, ಇದು ಅಂಜನದ ಡಬ್ಬಿ.
ಹ್ಞೂ
ಈ ಅಂಜನದ ಡಬ್ಬಿನ ನಾವು ತುಂಬ ಹುಷಾರಾಗಿ ನೋಡ್ಕೋತೀವಿ.
ಹ್ಞೂ ಹ್ಞೂ
ಇದನ್ನು ಯಾವುದೇ ಸೂತ್ಕ ಆದವ್ರ ಮನೆಗೆ ತೊಗೊಂಡೋಗಲ್ಲ, ಯಾವುದೇ ಸೂತ್ಕ ಆದ ಹೆಣ್ಮಕ್ಳುಗಳು ಮುಟ್ಟೋ ಹಾಗಿಲ್ಲ, ಬೇರೆ ಯಾರ ಕೈಲೂ ನಾವು ಜಾಸ್ತಿ ಮುಟ್ಸೋದಿಲ್ಲ ಇದನ್ನು.
ಹ್ಞೂ ಹ್ಞೂ. ಓಕೆ.
ಆ ಥರ ಇದನ್ನು ನೋಡ್ಕೋತೀವಿ.
ಹ್ಞೂ
ಇದು ಇದರಲ್ಲಿ ಅಂಜನ ಇದೆ.
ಹ್ಞೂ
ಈ ಅಂಜನದಲ್ಲಿ ಏನು ಬೇಕಾದರೂ ನೋಡ್ಬೋದು. ಮನಸ್ಸಲ್ಲಿ ನಾವು ಕೂತು ಏಕಾಗ್ರತೆಯಿಂದ ಒಂದು ಒಳ್ಳೆಯ ಒಂದು ವಾತಾವರಣ ಇರೋ ಜಾಗದಲ್ಲಿ ಕೂತು ಏಕಾಗ್ರತೆಯಿಂದ ನಮ್ಮ ಮನಸ್ಸಲ್ಲಿ ಏನು ನೋಡಬೇಕು ಅಂತ ಅಂದ್ಕೊಂಡು ನಾವು ನೋಡ್ತೀವೋ ಅದನ್ನೆಲ್ಲ ತೋರಿಸುತ್ತೆ.
ಹ್ಞೂ. ಸೊ ಇದು ಕಾಣುತ್ತಾ ಇದರಲ್ಲಿ?
ಖಂಡಿತ ಕಾಣುತ್ತೆ, ಖಂಡಿತ ಕಾಣುತ್ತೆ.
ಸೂಪರ್. ಇದು ಯಾವ ಅಂಜನ ಮತ್ತೆ?
ಇದು ಬಂದು sidda anjana.
ಹ್ಞೂ ಹ್ಞೂ
ನಮಗೆ ಸಿದ್ಧಿಯಾಗಿದೆ sidda anjana ನೋಡಿದ್ರೆ ಕಾಣುತ್ತೆ.
ಹ್ಞೂ
ಬೇಕಂದರೆ ಇದರಲ್ಲಿ ಇದೇ ಅಂಜನ ಡಬ್ಬಿನಲ್ಲಿ ನೋಡಿ, ನಾನು ಮೊನ್ನೆ ಯಾರೋ ಒಬ್ಬ ವ್ಯಕ್ತಿ ನಮ್ಮ ಮನೆಯಲ್ಲಿ 40 ಗ್ರಾಮ್ ಒಡವೆ ಇಟ್ಟಿದ್ವು, ಕಳೆದೋಗಿದೆ ಒಡವೆ, ಕಳವಾಗಿದೆ, ಒಂದು ತಿಂಗಳಿಂದ ಹುಡುಕ್ತಾ ಇದ್ದೀವಿ, ನಮಗೆ ಸಿಕ್ಕಿಲ್ಲ ಅಂತ ಯಾರೋ ಒಬ್ಬ ವ್ಯಕ್ತಿ ಬಂದರು.
ಹ್ಞೂ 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 ಹ್ಞೂ
ನಾನು ಹೆಚ್ಚಿನದಾಗಿ ನೋಡಲ್ಲ ಅಂಜನ. ನಾನು ಕಾರಣ ಏನಂದರೆ, ನಾನು ನನ್ನ ತಾಯಿ ಮಹಾಕಾಳಿ ಏನು ಹೇಳ್ತಾಳೆ, ನನ್ನ ತಾಯಿ ಚೌಡಿ ಏನು ಹೇಳ್ತಾಳೆ ಅದ್ರ ಪ್ರಕಾರವಾಗಿ ಕೆಲಸ ಮಾಡ್ತೀನಿ.
ಹ್ಞೂ.
ಅಂಜನನ ನೋಡಿದ್ರೆ ಸ್ವಲ್ಪ ತುಂಬ ಅಂಜನ ನೋಡೋರಿಗೆ ಸಂಜೆ ಕಣ್ಣು ಮಬ್ಬು ಬರುತ್ತೆ.
ಓಕೆ. ಹ್ಞೂ ಹ್ಞೂ
ಸಂಜೆ ಕಣ್ಣು ಮಬ್ಬು ಬರುತ್ತೆ, ಬ್ಲರ್ ಆಗುತ್ತೆ.
ಹ್ಞೂ
ಕಾರಣಕ್ಕೆ ಒಂದೇ ಸಮ ದೃಷ್ಟಿಸಿ ನೀವು ಯಾವುದೇ ಒಂದು ವಸ್ತುನ ನೋಡಿ ನಿಮಗೆ ಕಣ್ಣು ಮಂಜಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ
ಅದಾಗುತ್ತೆ ಅಂತ ಅತಿ ಹೆಚ್ಚು ನೋಡಲ್ಲ, ಅವಶ್ಯಕತೆ ಇದ್ದಾಗ ಅಷ್ಟೇ ನೋಡ್ತೀನಿ.
ಹ್ಞೂ ಹ್ಞೂ
ನೋಡಿ ಆ ನಂತರ ಹೇಳಿ ಕಳಿಸ್ದೆ.
ಹ್ಞೂ
ಸಾಕ್ಷಿ ಬೇಕಾದರೆ ಫೋನ್ ಮುಖಾಂತರ ನಾನು ನಿಮಗೆ ಕೊಡ್ತೀನಿ, ಇಲ್ಲ ಕಣ್ಣು ಮುಂದೆ ಹೇಳಿಸ್ತೀನಿ.
ಹ್ಞೂ
ನಾಳೆ ಬೆಳಿಗ್ಗೆ 11:30ರಿಂದ 3 ಗಂಟೆ ಒಳಗಡೆ ಎಲ್ಲಿ ಕಳವಾಗಿತ್ತು ವಸ್ತು ಅಲ್ಲಿಗೆ ಬರುತ್ತೆ ಹೋಗು ವಸ್ತು ಅಂತ ಹೇಳಿ ಕಳಿಸ್ದೆ.
ಹ್ಞೂ ಹ್ಞೂ ಹ್ಞೂ.
ಹಂಗಂತ ಹೇಳಿ ಕಳಿಸಿದ್ದಷ್ಟೇ. ನಮ್ಮ ಚಿಕ್ಕಸ್ವಾಮಯ್ಯವರು ಇಲ್ಲೇ ಇದ್ದಾರೆ, ನಮ್ಮ ಅವರು ಇದ್ದರು ಅವತ್ತು. ಹೇಳಿ ಕಳಿಸಿದ್ವಿ. ನಾಳೆ ಬೆಳಗ್ಗೆ 1:30ಗೆ ಫೋನ್ ಮಾಡಿದ್ರು, ಸ್ವಾಮಿ ವಸ್ತು ಸಿಕ್ಕಿದೆ,
ಸೂಪರ್. ಓಕೆ. ಅಂದರೆ ಯಾರೋ ತೊಗೊಂಡೋಗಿದಾರೋ ವಾಪಸ್ ತಂದು ಇಟ್ಟವ್ರೆ.
40 ಗ್ರಾಮ್ ಒಡವೆ. ಯಾವುದೋ ಒಂದು ಹುಡುಗ ಎತ್ಕೊಂಡು ಹೋಗಿದ್ದ, ಅದನ್ನು ತಂದು ಅವನು ಅಲ್ಲೇ ಇಡ್ತಾನೆ ಅಂತ ಅಲ್ಲಿಗೆ ಗೊತ್ತಾಯ್ತು ನಮಗೆ.
ಹ್ಞೂ ಓಕೆ.
ಆದರೆ ನಾವು ಇವನ ಹತ್ರನೇ ಇದೆ ಅಂತ ಹೇಳಿದ್ರೆ ಬೆಳ್ಳು ಮಾಡಿ ತೋರಿಸ್ದಂಗೆ ಆಗುತ್ತೆ, ಅವನು ಅಪರಾಧಿ ಮಾಡ್ದಂಗೆ ಆಗುತ್ತೆ, ಅವನಿಗೆ ಶಿಕ್ಷೆ ಆಗುತ್ತೆ.
ಹ್ಞೂ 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 ಹ್ಞೂ
ಗೊತ್ತೋ ಗೊತ್ತಿಲ್ಲದೇನೋ ತಗೊಂಡೋಗಿದ್ದಾನೆ, ವಾಪಸ್ ಬಂದರೆ ಸಾಕಲ್ವಾ.
ಸೊ ವಾಪಸ್ ಬಂತಲ್ಲ ಅಷ್ಟೆ.
ವಾಪಸ್ ಮತ್ತೆ ಅದೇ ಜಾಗದಲ್ಲಿ ತಂದಿಟ್ಟು ಹೋಗಿ 1, 1:30ಗೆ ಫೋನ್ ಮಾಡಿದ್ರು, ನಮ್ಮ ಒಡವೆ ನಮಗೆ ಸಿಕ್ಕಿದೆ.
<laughs> ಸೂಪರ್.
ಇದನ್ನು ಅಂಜನ ಶಾಸ್ತ್ರ ಇದಕ್ಕೋಸ್ಕರ ಉಪಯೋಗಿಸ್ತೀವಿ. ಎಲ್ಲಿದೆ ಯಾವ ವಸ್ತು, ಎಲ್ಲೋಗಿದೆ, ಏನೋಗಿದೆ,
ಕೆಲವೊಂದು ಕಡೆ ಭೂಮಿ ಒಳಗಡೆ ನಿಧಿ ನಿಕ್ಷೇಪ ಇವುಗಳನ್ನು ಕೂಡ ಅಂಜನದಲ್ಲಿ ನೋಡ್ತಾರೆ, ಇವೆಲ್ಲ ಇದೆ ಅನ್ನೋ ಥರ ಹಳೆ ವಿಚಾರ. ಅಂದರೆ ಸಾಧ್ಯ ಇದೆಯಾ ಇದು? ಸಾಧ್ಯನಾ?
ಅದಕ್ಕೆ patala anjana ಅಂತ ಮಾಡಬೇಕು.
ಓ, ಇದರಲ್ಲಾಗಲ್ಲ.
ಇದ್ರಲ್ಲಿ ಸಾಧ್ಯ ಇಲ್ಲ. ನಾನು ಹೇಳಿದ್ನಲ್ಲ, ಈಗಿನ ಕೆಲವೊಬ್ಬರು ಮೋಸ ಮಾಡಲಿಕ್ಕೋಸ್ಕರ ಎಲ್ಲ ಇದ್ರಲ್ಲಿ ಕಾಣುತ್ತೆ ಅದ್ರಲ್ಲಿ ಕಾಣುತ್ತೆ ಅಂತ ಏನೇನೇ ಹೇಳ್ತಾರೆ.
ಹ್ಞೂ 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 ಹ್ಞೂ
ಪಾತಾಳ ನಮಗೆ ಭೂಮಿ ಒಳಗಡೆ ಇರೋದನ್ನು ನಾವು ಪಾತಾಳ ಲೋಕ ಅಂತ ಕೂಗ್ತೀವಿ, ಪಾತಾಳ ಅಂತ ಕೂಗ್ತೀವಿ.
ಹೌದು ಹೌದು.
3 ಅಡಿಯಿಂದ ಕೆಳಗಡೆ ಏನೇ ವಸ್ತು ನಾನು ನೋಡ್ತೀನಿ ಭೂಮಿ ಒಳಗಡೆ ಇರೋ ವಸ್ತು ಅಂದರೆ patala anjana ಅಂತ ಮಾಡಬೇಕು.
ಹ್ಞೂ ಹ್ಞೂ ಓಕೆ.
ಅದಕ್ಕೆ ಭೂತ ಬೇತಾಳಗಳ ಒಡೆಯ ಈಶ್ವರ ಅಧಿಪತಿ, ನಿಧಿ ನಿಕ್ಷೇಪಗಳಿಗೆಲ್ಲ ಪರಮಾತ್ಮನೇ.
ಹ್ಞೂ ಹ್ಞೂ ಹ್ಞೂ
ಆದಿಶೇಷನ ಕಾವಲಾಗಿಟ್ಟಿರ್ತಾನೆ, ಸರ್ಪವನ್ನು ಕಾವಲಾಗಿಟ್ಟಿರ್ತಾನೆ. ನೀವು ಯಾರಾದರೂ ಕೇಳಿ, ಎಲ್ಲಾದರೂ ಕೇಳಿ, ಸರ್ಪ ಕಾವಲಿದೆ ಅಲ್ಲಿ, ಸರ್ಪ ಇದೆ, ಅಲ್ಲಿಗೆ ಹೋಗಬೇಡಿ ಅಂತ ಹೇಳ್ತಾರೆ.
ಹೇಳ್ತಾರೆ, ಹ್ಞೂ ಹ್ಞೂ
ಅದು patala anjana ಅಂತ ಮಾಡಬೇಕು.
ಹ್ಞೂ
ಆ ಅಂಜನನ ಮಾಡಲಿಕ್ಕೆ ಕೆಲವೊಂದು ರೀತಿ ಇದೆ.
ಹ್ಞೂ
ಕೆಲವೊಂದು ಮೂಲಕ್ಕೆ ಮಾತ್ರ ಹೇಳ್ತೀನಿ. ಕೆಲವೊಬ್ಬರು ಪಂಡಿತರುಗಳಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ ಈ ಲೈನಲ್ಲಿರೋರಿಗೆ.
ಹ್ಞೂ
ಕೆಂಪು ಅಗಸೆ ಹೂವು
ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಹುಡುಕ್ತಾರೆ, ಸಿಗ್ತಾ ಇಲ್ಲ ಎಲ್ಲೂ.
ಹ್ಞೂ
ಕೆಂಪು ಅಗಸೆ ಹೂವು ಬಳಸಿ, ಗೂಬೆ ಕಣ್ಣು ಬಳಸಿ, ಭೂಮಿ ಒಳಗಡೆ ಇರ್ತಕ್ಕಂಥ ಹಳಸಿನ ಹಣ್ಣಿನ ಬೀಜವನ್ನು ಬಳಸಿ ಪಾತಾಳಂಜನವನ್ನು ಮಾಡಬೇಕು.
ಹ್ಞೂ ಹ್ಞೂ ಓಕೆ. <laughs> ಈ ಮೆಟೀರಿಯಲ್ ಕಲೆಕ್ಟ್ ಮಾಡೋದೇ ಕಷ್ಟ.
ಭೂಮಿ ಮೇಲ್ ಕೂತಿರೋ ಹಳಸಿನ ಹಣ್ಣಲ್ಲ.
ಹ್ಞೂ
ಈಗ ಹಳಸಿನ ಹಣ್ಣು ಕಾಲ, ಯಾರಾದರೂ ಸಿಕ್ಕಿದ್ರೆ ಸಿದ್ಧಿ ಪುರುಷರು ಬೇಕಾದರೆ ಮಾಡ್ಕೊಬೋದು, ಇಲ್ಲ ತಗೊಂಬನ್ನಿ ನಾನು ಮಾಡ್ಕೊಡ್ತೀನಿ, ಆಯ್ತಾ.
ಹ್ಞೂ
ಭೂಮಿಯಿಂದ ಕಮ್ಮಿ ಅಂದರೂ 1-1.5 ಅಡಿ ಒಳಗಡೆ ಆ ಹಳಸಿನ ಹಣ್ಣು ಬಿಟ್ಟಿರಬೇಕು ಬೇರಲ್ಲಿ.
ಬೇರಲ್ಲಿರುತ್ತೆ.
ಆ ಬೇರಲ್ಲಿ ಬಿಟ್ಟಿರೋ ಹಳಸಿನ ಹಣ್ಣು ಹಣ್ಣಾದಾಗ ಭೂಮಿ ಬಾಯಿ ಬಿಡುತ್ತೆ.
ಓಕೆ.
ಆ ಸ್ಮೆಲ್ಲು ಗೊತ್ತಾದಾಗ ಹೋಗಿ ಆ ಭೂಮಿನ ಬಗ್ದ್ರೆ ಆ ಹಣ್ಣು ಸಿಕ್ಕತ್ತೆ.
ಹ್ಞೂ ಹ್ಞೂ
ಆ ಹಣ್ಣು ಸಮೇತ ಕಿತ್ತು ತಂದರೆ ಆ ಬೀಜ ಬಳಸಿ ಅದರಲ್ಲಿರೋ ಹಣ್ಣನ್ನು ಬಳಸಿ ಪಾತಾಳಾಂಜನವನ್ನು ಮಾಡ್ಬೋದು.
ಹ್ಞೂ ಸೊ ಇದೊಂದು ರಹಸ್ಯ ಬಿಚ್ಚಿಟ್ರಿ. ಹ್ಞೂ ಸೊ ನೀವು ಯಾವೆಲ್ಲ ಅಂಜನಗಳನ್ನ ನೀವು ಮಾಡ್ತೀರಾ?
ಖಂಡಿತ ಇದು ರಹಸ್ಯ. ನಾನು ಒಟ್ಟು ಒಂದು 11, 12 ಥರ ಅಂಜನಗಳನ್ನ ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಅಂಜನಗಳನ್ನ ಅಂದರೆ ತುಂಬ ಕೆಟ್ಟದಕ್ಕೆ ಬಳಸ್ಕೊಳ್ಳೋದ್ರಿಂದ ಈಗ ಏನು ಈಗಿನ ಯುವ ಪೀಳಿಗೆ ನಿಧಿ ನಿಕ್ಷೇಪ ಅದು ಇದು ಅಂತ ಹಿಂದೆ ಬಿದ್ದು ಹಾಳಾಗ್ತಾ ಇದ್ದಾರೆ.
ಹ್ಞೂ
ಅದಕ್ಕೋಸ್ಕರ ನಾನು ಅವ್ರಿಗೆ ಯಾವುದೇ ಕಾರಣಕ್ಕೂ ಅಂಥವ್ರಿಗೆ ನಾನು anjana ತೋರಿಸೋದಿಲ್ಲ, anjana ಕೊಡೋದಿಲ್ಲ.
ಹ್ಞೂ ಹ್ಞೂ
ಒಳ್ಳೇದಕ್ಕೆ ಏನೋ ವಸ್ತು ಕಳೆದೋಗಿದೆ, ನಾನು ಹೇಳಿದೆ ಒಂದು ಹೆಣ್ಮಗುದ್ದು ಅದು ಕಳೆದೋಗಿದ್ದಿದ್ದು ಒಡವೆ, ಕಿವಿದು ಓಲೆ, ಚೈನು, ಕಿವಿದು ಈ ಜುಮ್ಕಿ, ಒಂದು ಉಂಗುರ ಕಳೆದೋಗಿತ್ತು, ಹುಡುಕಿ ಕೊಟ್ವಿ.
ಹಾಂ ಹೌದು. ಹಾಂ,
ಅಂಥವೆಲ್ಲ ಮಾಡ್ಬೋದು. ಇದು ನೀವು ಹೇಳ್ದಂತೆ ಈ ನಿಧಿ ಇವನ್ನೆಲ್ಲ ಹುಡ್ಕಕ್ಕೆ ಅಂದರೆ ಜನ ಹಾಳಾಗ್ತಾರೆ. ಅದು ಅವ್ರಿಗೆ ಹಣೆ ಬರ್ದಲ್ಲಿ ಬರ್ದಿದ್ರೆ ಅದೇ ಹುಡಿಕೊಂಬಂದು ಸಿಕ್ಕತ್ತೆ, ಯಾರೂ ಹೋಗ್ಬೇಕಾಗಿಲ್ಲ.
ಹಾಳಾಗ್ತಾರೆ. ಹ್ಞೂ
ಮೊನ್ನೆ ನೋಡಿ ಕೇರಳದಲ್ಲಿ ಅದ್ಯಾರು ಪಾನಿಪುರಿ ಮಾರ್ತಾ ಇದ್ದವನು, ಆಟೋ ಓಡಿಸ್ತಿದ್ದವನು 6 ಕೋಟಿ ಲಾಟ್ರಿ ಬಂತು, ಅದೇ ನಿಧಿ ಅವನಿಗೆ.
ಲಾಟ್ರಿ ಹೊಡುತ್ತು ಅಷ್ಟೇ.
ಅದಾದ ನಂತರ ಎಲ್ಲೋ ಮೊನ್ನೆ ನಾನು ಇದೇ ಥರ ಯೂಟ್ಯೂಬಲ್ಲಿ ನೋಡಿದೆ, ಎಲ್ಲೋ ಜಮೀನು ತಗೊಂಡಂತೆ, ಜಮೀನಲ್ಲಿ ಉಳುಮೆ ಮಾಡಬೇಕಾದ್ರೆ ಬಂಗಾರದ ನಾಣ್ಯ ಸಿಕ್ಕಿದೆಯಂತೆ ಅಂತ.
ಅವನ ಅದೃಷ್ಟ ಚೆನ್ನಾಗಿದೆ.
ಅವನ ಅದೃಷ್ಟ ಚೆನ್ನಾಗಿತ್ತು, ಅವನಿಗೆ ಸಿಕ್ತು.
ಹೌದು.
ಅದೇ ರೀತಿಯಾಗಿ ಸರ್ವರಿಗೆಲ್ಲರಿಗೂ ಹಣೆ ಬರದಲ್ಲಿ ಏನು ಬರ್ದಿದೆಯೋ ಅದು ಖಂಡಿತ ನಡೆಯುತ್ತೆ.
ಹ್ಞೂ
ನೀವಾಗ ನೀವು ಹುಡುಕಿ ಹೋಗೋದು ಬೇಡ, ಅದಾಗದು ನಿಮ್ಗೆ ಒಲ್ದು ಬರುತ್ತೆ ಅಂದರೆ ಖಂಡಿತ ನನ್ನಂಥವನ್ನ ಯಾರನ್ನಾದರೂ ನಿಮಗೆ ಗುರುವಾಗಿ ಸಿಕ್ಕೇ ಸಿಕ್ಕಿಸ್ತಾನೆ.
ಅದಾಗದೇ ಆಗಬೇಕು.
ಸಿಕ್ಕಿಸಿದಂಥ ಸಮಯದಲ್ಲಿ ನಿಮ್ಮ ಹಣೆ ಬರೋದು ಚೆನ್ನಾಗಿದ್ದು ನನಗೂ ತಿನ್ನೋ ಯೋಗ ಇದ್ದರೆ ಖಂಡಿತ ತಾಯಿ ಮಹಾಕಾಳಿ ಕೊಟ್ಟೆ ಕೊಡ್ತಾಳೆ.
ಸೂಪರ್. ಸೊ ಈ ಅಂಜನಾನ ಯಾವ ಸಮಯಗಳಲ್ಲಿ ನೋಡ್ತೀರಾ?
ಇದು
ಅದಕ್ಕೇನೆಲ್ಲ ಒಂದು ನಿಯಮಗಳು ಇಟ್ಕೊತೀರಾ?
anjana ಶಾಸ್ತ್ರ ನೋಡಬೇಕು. anjana ನೋಡಬೇಕು ಅಂದರೆ ಬೆಳಕಿದ್ದಾಗ, ಸೂರ್ಯ ಇದ್ದಾಗ anjana ನಡೆಯಲ್ಲ, anjana ತೋರಿಸೋದಿಲ್ಲ. anjana ನಾವು anjana ಓಡಲ್ಲ ಅಂತೀವಿ, ಮಿರರ್ ಅಂತೀವಿ. ಈಗಿನ ಜನ್ರೇಷನ್ ಎಲ್ಲ ಮಿರರ್ ಮಿರರ್ ಆಯ್ತಾ ನಿಮ್ಮ ಹತ್ರ, ಮಿರರ್ ಸಿಕ್ಕತ್ತಾ ಅಂತಾರೆ. anjana ಶಾಸ್ತ್ರ ನೋಡಬೇಕಂದ್ರೆ ಅದಕ್ಕೊಂದು ನಿಯಮ ಇದೆ.
ಹ್ಞೂ
ಕೆಂಪು ವಸ್ತ್ರನ ಹಾಸಿ ಆ ವಸ್ತ್ರ ಮೇಲೆ ಕೂತು ಸ್ನಾನ ಮುಳುಗಿಸಿ ಶುದ್ಧವಾಗಿ ದೇವ್ರ ಪೂಜೆ ಮಾಡಿ, ಆ ನಂತರ anjana ಡಬ್ಬಿನ ತಮ್ಮ ಅಂಗೈ ಮೇಲೆ ಇರಿಸಿ ಅದಕ್ಕೆ ಒಂದು anjana ಮಂತ್ರ ಇದೆ, ಆ anjana ಮಂತ್ರನ ಹೇಳಿ ಅದಾದ ನಂತರ ಡಬ್ಬಿ ಬಾಯಿ ತೆಗೆದು ಈ ವೀಳ್ಯದೆಲೆ ಎಲೆ ಮೇಲೆ ನೋಡ್ತೀವಿ ಅಂದರೆ ವೀಳ್ಯದೆಲೆ ಎಲೆ ಮೇಲೆ ಹಚ್ಚಿ ನೋಡ್ಬೋದು, ಡಬ್ಬಿನಲ್ಲೇ ನೋಡ್ತೀವಿ ಅಂದರೆ ಡಬ್ಬಿನಲ್ಲಿ ಹಂಗೆ ಹಿಡಿದು ನೋಡ್ಬೋದು.
ಹ್ಞೂ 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 ಸೊ ಎರಡು ವರ್ಕ್ ಆಗುತ್ತೆ.
ಎರಡೂ ವರ್ಕ್ ಆಗುತ್ತೆ.
ಹ್ಞೂ
ಸಂಜೆ ಹೊತ್ತು ಒಂದು ಸೂರ್ಯ ಮುಳುಗಿದ ನಂತರ ಒಂದು 6:30-7 ಗಂಟೆ ನಂತರ ಬೆಳಗಿನ ಜಾವದವರೆಗೂ anjana ನೋಡ್ಬೋದು.
ಹ್ಞೂ
ಈಗ ಹೊರಗಡೆಯವರೆಲ್ಲ ತೋರಿಸ್ತಾರಲ್ಲ, ನಾನು ಚಾಲೆಂಜ್ ಮಾಡ್ತೀನಿ, ಹಗಲೊತ್ತು 12 ಗಂಟೆಗೂ ನಾನು anjana ನೋಡ್ತೀನಿ ಅಂತಾರೆ.
ಕತ್ತಲಲ್ಲಿ. ಹಾಂ ಹಾಂ. ಹ್ಞೂ
ಸಾಧ್ಯ ಇಲ್ಲ. ಕಾರಣ ಯಾಕೆಂದ್ರೆ ಸೂರ್ಯನ ಬೆಳಕಲ್ಲಿ anjana ಓಡಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ನನ್ನ ಗುರುಗಳು ನನಗೆ ಹೇಳೋಗಿರೋದು.
ಓಕೆ, ಕತ್ತಲೆ ಇರಬೇಕು.
ಕತ್ತಲೆ ಇರಬೇಕು anjana ನೋಡಲಿಕ್ಕೆ, ಇಲ್ಲ ಕ್ರಿಯೇಟ್ ಮಾಡಬೇಕು. ಸೂರ್ಯ ಇದ್ದರೂ ಮನೆ ಒಳಗಡೆ ಫುಲ್ಲು ಕತ್ತಲೆ ಮಾಡಿ ಒಂದೇ ಒಂದು ಜ್ಯೋತಿ ಬೆಳಕು ಅಂದರೆ ಒಂದು ದೀಪ ಹತ್ತಿಸ್ಬೇಕು, ಅದೊಂದು ದೀಪದ ಬೆಳಕಲ್ಲಿ ನಮ್ಗಲ್ಲಿ ತೋರಿಸ್ಬೇಕು.
ಕತ್ತಲೆ. ಓಕೆ. ಹ್ಞೂ
ಹಂಗಿದ್ರೆ ಮಾತ್ರ ಕಾಣೋದು, ಲೈಟ್ ಬೆಳಕಲ್ಲೆಲ್ಲ anjana ಕಾಣೋದಿಲ್ಲ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ anjana ಅನ್ನೋದು ಸಾಕಷ್ಟು ದಿನಗಳಿಂದ, ಸಾಕಷ್ಟು ವರ್ಷಗಳಿಂದ ಪುರಾತನವಾದ ಒಂದು ವಿದ್ಯೆ. ಈಗ ಕೆಲವರು ಹೇಳ್ತಾರೆ ಈಗಿನ ಕಾಲದಲ್ಲಿ anjana ಇರೋದಿಲ್ಲ, ಎಲ್ಲ ಮುಗೀತದು, ಯಾರಿಗೂ ಗೊತ್ತಿಲ್ಲ ಅದ್ರ ಬಗ್ಗೆ ಅಂತ. ಬಟ್ rajan thimmaiah ಅವರು ಅದನ್ನು ಈಗಲೂ ಬಳಸ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಏನಾದರೂ ಯಾರಿಗಾದರೂ ತುಂಬ ಅವಶ್ಯಕತೆ ಇದ್ದು ಯಾವುದೋ ಇಂಪಾರ್ಟೆಂಟ್ ವಿಚಾರಗಳೇನೋ ಇತ್ತಂದರೆ ಮಾತ್ರನೇ ಅದನ್ನು ಅವರು ಬಳಸ್ತೀನಿ ಅಂತ ಹೇಳೋರೆ. ಸಾಮಾನ್ಯವಾಗಿ ಎಲ್ಲರೂ ಬೇಕಾಗಿದ್ದು ಕೆಲವೊಂದಷ್ಟು ಬೇರೆ ಬೇರೆ ವಿಚಾರಗಳು, ಸಿಲ್ಲಿ ಸಿಲ್ಲಿ ವಿಚಾರಗಳಿಗೆಲ್ಲ ಅದನ್ನು ಯೂಸ್ ಮಾಡೋದಿಲ್ಲ ಅಂತ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಆ ಒಂದು ಮಾಹಿತಿನ ನಿಮಗೆ ತಲುಪಿಸಿದ್ದೀನಿ. ಮತ್ತು ಅವುಗಳ ಬಗ್ಗೆನೂ ಒಂದಷ್ಟು ಎಚ್ಚರಿಕೆ ವಿಚಾರಗಳು, ಅವು ಯಾವ ರೀತಿ ವರ್ಕ್ ಆಗುತ್ತೆ, ಯಾವ ರೀತಿ ಆಗುತ್ತೆ, ಇಲ್ಲ ಆಗಲ್ಲ. ಸೊ anjana ಅಂದರೆ ಅದು ಸಿಂಪಲ್ ಒಂದೇ ಇಲ್ಲ, ಅದರಲ್ಲೂ ಬೇರೆ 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 ಇದೆ. ಭೂಮಿ ಒಳಗಡೆ ಇರೋ ಒಂದು ವಿಚಾರಗಳು, ಭೂಮಿಯಿಂದ ಮೇಲೆ ಇರೋ ವಿಚಾರಗಳು, ಅದು ಬಿಟ್ಟು ಕೆಲವೊಂದು ಜಾಗಗಳಲ್ಲಿ ಏನಾದರೂ ತೊಂದರೆಗಳಾಗಿದ್ದರೆ ಆ ತೊಂದರೆಗಳು ನೋಡೋದಕ್ಕೋಸ್ಕರ. ಸೊ ಇವೆಲ್ಲ ಒಂದಷ್ಟು ಅವ್ರ ಕೆಲಸಕ್ಕೆ ಉಪಯೋಗ ಆಗೋ ಥರದ್ದು ಮಾತ್ರನೇ ಅವ್ರು ಬಳಸ್ಕೊತಾವ್ರೆ. ಸೊ ಅದ್ರ ಬಗ್ಗೆ ವಿಚಾರ ತಿಳಿಸಿದ್ದಾರೆ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.